ಗೆ ಸ್ವಾಗತ. ನಾವು ಇವತ್ತು ನಿಚ್ಚನಹಳ್ಳಿಯ ಒಂದು ಗ್ರಾಮದಲ್ಲಿ ಮೆಕ್ಕೆಜೋಳದ ಒಂದು ಇದರಲ್ಲಿ ಹೊಲದಲ್ಲಿದ್ದೀವಿ. ಇದು ಫಾಲ್ ಆರ್ಮಿವರಮ್ ಅಂದರೆ ಸೈನಿಕ ಹುಳ ಬಂದ್ಬಿಟ್ಟು ಗಿಡಗಳೆಲ್ಲ ಡೌನ್ ಆಗಿ ಗ್ರೋತ್ ಏನಿದ್ದಿಲ್ಲ. ಒಂದು 5-6 ದಿನ ಆಗಿದೆ ನಾವು ಇದಕ್ಕೆ ಒಂದು ನಮ್ಮ ಅವತಾರ್ ಗ್ರ್ಯಾನ್ಯೂಲ್ಸ್ ಕೊಟ್ಬಿಟ್ಟು. ಇದರಲ್ಲಿ ಥೈಮೆಥಾಕ್ಸಿಯಮ್ಮು 0.5% ಪ್ಲಸ್ ಕ್ಲೋರೋಥ್ರೆಪ್ರನಾಲ್ ಕಾಂಬಿನೇಷನ್ ಇರುತ್ತೆ. ಇದನ್ನು ನಾವು ಚುಟುಕಿಯಷ್ಟು ಒಂದು ನಾವು ಇದು ಸುಳಿಯಲ್ಲಿ ಹಾಕಬೇಕು. ಒಂದು 20 ದಿನ ಇದ್ದಾಗ ಮೆಕ್ಕೆಜೋಳ ಇದು ನೋಡ್ಬೋದು. ಅಲ್ಲೇ ಒಂದು ವಾರ ಆಗಿದೆ ಹಾಕಿ, ಯಾವ ರೀತಿ ಗ್ರೋತ್ ಬಂದಿದೆ ಹಾಗೂ ಹುಳನೂ ಕಂಟ್ರೋಲ್ ಆಗಿ ಗ್ರೋತ್ ಬಂದಿದೆ. ಹಾಗೆ ನೀವು ಬೆಳವಣಿಗೆ ನೋಡ್ಬೋದು, ಬೆಳವಣಿಗೆನೂ ಬರುತ್ತೆ ಇದು, ಪ್ಲಸ್ ಗ್ರೋತ್ ಕೂಡ ಚೆನ್ನಾಗಿ ಬರುತ್ತೆ. ಇವರೇ, ನಿಮ್ಗೆ ಹೆಂಗ ಅನಿಸ್ತೈತೆ ಇದು? ಚೆನ್ನಾಗೈತಲ್ರಿ? ನಿಮ್ಮ ಹೆಸರು? ರಾಜು ಅವರೇ. ಚೆನ್ನಾಗಿ ಕಾಣ್ತಾ ಇದಲ್ಲ ಇದೆ. ಅದೇ ಈ ಕಡೆ ಪಕ್ಕಿಗೆ ಬರ್ರಿ. ಈ ಒಂದು ಪ್ರದೇಶ ಆ್ಯಕ್ಚುಲಿ ಇದಕ್ಕಿಂತ ಚೆನ್ನಾಗಿತ್ತು. ಅದು ಏನು ಮೆಕ್ಕೆಜೋಳ ಇದೆ ಇದಕ್ಕಿಂತ ಇದು ಭಾಳ ಚೆನ್ನಾಗಿತ್ತು. ಬಟ್ ಅವ್ರು ಏನಂದ್ರು, ಇದನ್ನ ನಾವು ತೆಗಿತಿದ್ದೀವಿ, ಇದು ಏನು ಉಪಯೋಗ ಇಲ್ಲ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟಿದ್ರು. ಬಟ್ ನಾವು ಬಂದು ಅವ್ರಿಗೆ ಸಜೆಷನ್ ಮಾಡಿ ನಮ್ಮ ಏನು ಅವತಾರ್ ಗ್ರ್ಯಾನ್ಯೂಲ್ಸ್ನ ಅವರಿಗೆ ಡೆಮೋ ಮಾಡಿಸಿದ್ವಿ. ಅದು ಇಲ್ಲಿ ಮಾಡಿಲ್ಲ. ಇಲ್ಲಿ ನೀವು ನೋಡ್ಬೋದು, ಆಲ್ರೆಡಿ ಇದು ಕೂಡ ಹೆಚ್ಚಾಗಿದೆ. ಹಾಗೆ ಕಲರ್ ಕೂಡ ಕಡಿಮೆ ಇದೆ ಅಲ್ವಾ? ಇದು ಸ್ವಲ್ಪ ಲೈಟ್ ಹಳದಿ ಕಲರ್ ಇದೆ, ಅದಕ್ಕೆ ಪೂರ ಗ್ರೀನ್ ಹಸಿರಿದೆ. ಬೆಳವಣಿಗೆನೂ ಚೆನ್ನಾಗಿದೆ ಅಲ್ವಾ? ಅದು ಕುಡಿ ಚೆನ್ನಾಗಿ ಬರ್ತಾ ಇದೆ. ಸೊ ಹಾಗಾಗಿ ನಮ್ಮ ರೈತರಲ್ಲಿ ಕೇಳ್ಕೊಳ್ಳೋದೇನಪ್ಪ ಅಂದ್ರೆ, ಮಧುರಾ ಅಗ್ರಿಟೆಕ್ನ ಈ ಒಂದು ಅವತಾರ್ ಅವನ್ನ ನೀವು ಎಕರೆಗೆ 3 ಕೆಜಿಗೆ ಬರುತ್ತೆ. ನೀವು ಸುಳಿಯಲ್ಲಿ ಏನು 15-20 ದಿನ ಆದಮೇಲೆ, ಕುಂಟಿ ಹೊಡೆದಾದ್ಮೇಲೆ ಏನು ಗೊಬ್ಬರ ಕೊಡ್ತೀರಿ, ಅವಾಗ ಈ ಒಂದು ಗ್ರ್ಯಾನ್ಯೂಲ್ಸ್ನ ಚುಟುಕಿನ ನೀವು ಹಾಕೋದ್ರಲ್ಲಿಂದ ಸೈನಿಕಗಳ ನಿರ್ವಹಣೆ ಹಾಗೂ ಬೆಳವಣಿಗೆ, ಅಂದರೆ ಕಾಂಡದ ಗಡ್ತು ಕೂಡ, ನೀವು ಕಾಂಡದ ಗಡ್ತು ಕೂಡ ನೋಡ್ಬೋದು, ದಪ್ಪವಾಗಿ ಬರುತ್ತೆ. ಯಾವಾಗ ನಿಮಗೆ ಎಲೆ ಹಸಿರುತನ ಹಾಗೂ ದಪ್ಪ ಬರುತ್ತದೋ, ನಿಮಗೆ ಬರ್ತಕ್ಕಂಥ ತೆನೆಯ ಬೆಳವಣಿಗೆ ಸೈಜ್ ಕೂಡ ಚೆನ್ನಾಗಿ ಬಂದು ಹೆಚ್ಚಿನ ತೂಕ ಬರುತ್ತೆ ಹಾಗೂ ಕಲರ್ ಕೂಡ ಶೈನಿಂಗು ಬರುತ್ತೆ. ಹಾಗಾಗಿ ಮಧುರಾ ಅಗ್ರಿಟೆಕ್ನ ಅವತಾರ್ನ ನಮ್ಮ ರೈತ ಬಾಂಧವರು ಉಪಯೋಗಿಸಿ ಹೆಚ್ಚಿನ ಇಳುವರಿ ಹಾಗೂ ಸೈನಿಕ ನಿರ್ವಹಣೆ ಮಾಡಬೇಕಂತೇಳಿ ತಮಗೆಲ್ಲ ಕೇಳ್ಕೊಳ್ತೇವೆ. ಧನ್ಯವಾದಗಳು.